Welcome back once again. ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡತ್ತಿರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಹಂಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿರಿ. ಮೊದಲು ನಿಮ್ಮ ಪ್ರೀತಿ ಯಾವ ಥರ ಇರ್ತಿತ್ತೋ ಅದೇ ಥರ ನಂಗೆ ಪ್ರೀತಿ ತೋರಿಸ್ತೀರಿ ಅಂತ ಅಂದ್ಕೊಂಡಿನಿ. Let's start the video. ನಾವು ಇವತ್ತು ಶಾಪಿಂಗ್ ಬಂದೀವಿ. ನನಗನ್ನಿಸ್ತು ವ್ಲಾಗ್ನ ಇಲ್ಲಿ ನಂಗೆ ಮಾಡ್ಬೇಕಂತ ಅನಿಸ್ಲಿಲ್ಲ, ಯಾಕಂದ್ರೆ ಹಂಗೆ ಹೋಗಂಗೆ ಹೋದ್ವಿ. ಚಂಪು ಭಾಳ ಅಂದ್ರೆ ಭಾಳ ಆತ್ಲು. ಡ್ರೆಸ್ನ ತೊಗೊಂಡ್ವಿ ನಾವು. ಆ್ಯಕ್ಚುಲಿ ಶಾಪಿಂಗ್ ಮಾಡಬೇಕು ಅನ್ನೋದು ಇರಲಿಲ್ಲ, ಬಟ್ ಅನಿವಾರ್ಯ ಶಾಪಿಂಗ್ ಮಾಡೇ ಬಿಟ್ವಿ. ಸೊ ಏನೇನೆಲ್ಲ ತೊಗೊಂಡು ಬಂದ್ವಿ ಅಂತ ನೆಕ್ಸ್ಟ್ನ ತೋರಿಸ್ತೀನಿ. ಫಸ್ಟು ಹೋಗಿ ಶಾಪಿಂಗ್, ಫಸ್ಟು ಒಂದು ಸ್ವಲ್ಪ ಪತ್ತಾರ ಅಂಗಡಿ ಒಳಗೆ ಕೆಲಸ ಇತ್ತು, ಪತ್ತಾರ ಅಂಗಡಿಗೆ ಹೋದ್ವಿ. ನೆಕ್ಸ್ಟು ಇನ್ನು ಶಾಪಿಂಗ್ ಹೋದ್ವಿ. ಸೊ ಫಸ್ಟ್ ಟೈಮು ಇಷ್ಟು ದೊಡ್ಡದ ಅದು ಅಮ್ಮನ ಜೊತೆ ಹೋಗಿದ್ದು ಇದು ಫಸ್ಟ್ ಟೈಮು. ಸೊ ಇನ್ನು ನೆಕ್ಸ್ಟು ಸ್ವಲ್ಪ ಬಿಸಿಲು ಇತ್ತು, ಹಂಗಾಗಿ ಒಂದು ಸ್ವಲ್ಪ ಕೋಲ್ಡ್ ಡ್ರಿಂಕ್ಸ್ ಏನಾದರೂ ಕುಡಿಬೇಕು ಅಂದಾಗ ಜ್ಯೂಸ್ನ ಕುಡಿಬೇಕಂತ ಬಂದ್ವಿ. ಚಂಪು ಬೇರೆ ನಿದ್ದೆ ಬಂದ್ಬಿಟ್ಟೈತೆ, ಅಳಾತ್ಬಿಟ್ಟಾಳ. ಆಕೆಗೆ ಒಂದು ಸ್ವಲ್ಪ ಹಾಲು ಬಿಡ್ಸಾತೀನಿ, ಹಂಗಾಗಿ ಒಂದು ಸ್ವಲ್ಪ ಕಷ್ಟ ಆಗತೈತಿ. ಇದು ಒಂದು ಮಾತ್ರ ಭಾಳ ಕೆಟ್ಟ ತ್ರಾಸ ಆಗತೈತಿ ನನಗೂ ಕೂಡ. ಸೊ ಇನ್ನು ಡಿಂಪು ಅಂತ ಆರಾಮಾಗಿ ಬಿಟ್ಬಿಟ್ಟಿದ್ದಾಳೆ. ಭಾಳ ದಿನ ಆಯ್ತಲ್ಲ ನೀವೆಲ್ಲ ಚಂಪು ಡಿಂಪು ನೋಡಿ. ನನಗೆ ಎಷ್ಟು ಹೇಳ್ತಿದ್ರಿ ವ್ಲಾಗ್ನ ಮಾಡಿರಿ, ಅಟ್ಲೀಸ್ಟ್ ವೀಕ್ಲಿ ಒಂದು ಸಾರಿ ಆದರೂ ಹಾಕ್ರಿ ಹಾಕ್ರಿ ಅಂತ. ಬಟ್ ನಂಗೆ ಹಾಕಕ್ಕೆ ಆಗ್ತಿರ್ಲಿಲ್ಲ. ಸೊ ಇನ್ಮೇಲೆ ವೀಕ್ಲಿ ಒಂದಾದರೂ ಟ್ರೈ ಮಾಡ್ತೀನಿ. ಹಾಗಾಗಿ ಹೋಗಿದ್ವಿ, ಗುಡೂರಿಗೆ ಹೋಗಿದ್ವಿ. ಹಂಗೆ ದೀಪುನು ಬಂದಿದ್ಲು. ಸೊ ನಮ್ಮ ದೀಪು, ಡಿಂಪು, ಅಮ್ಮ ಒಂದು ಕಡೆ ಕೂತಿದ್ರು, ನಾನು ಚಂಪು ಒಂದು ಕಡೆ ಕೂತಿದ್ವಿ. ಎಲ್ಲರೂ ಕೂಡ ಲಸ್ಸಿ ಆರ್ಡ್ರ್ ಮಾಡಿದ್ವಿ, ನಾರ್ಮಲ್ ಲಸ್ಸಿನ. ಸೊ ಬರೋ ಮಟ ಇವ್ರದ್ದು ತುಂಟಾಟ ನೋಡಾತಿದ್ವಿ. ಭಾಳ ದಿನ ಆತು ಚಂಪು ಡಿಂಪುನ ಎಷ್ಟಂದ್ರೆ ಎಲ್ಲರೂ ಮಿಸ್ ಮಾಡ್ಕೊಂಡಿರ ಅಂತ ಅನ್ಕೋತೀನಿ. ಡಿಂಪು ಅಂತೂ ಭಾಳ ಅಂದ್ರೆ ಭಾಳ ಹೈಟ್ ಆಗ್ಬಿಟ್ಟಾಳ, ದೊಡ್ಡಕ್ಕಾಗ್ಬಿಟ್ಟಾಳ. ಸೊ ಎಲ್ಲರೂ ಅವ್ರ ಶಾಪಿಗೆ ಹೋದಾರು ಕೂಡ ಇನ್ನೇ ಇಷ್ಟಿಷ್ಟೇ ಇದ್ರಿ, ಕಣ್ಣು ಬಿಡ್ತಿರ್ಲಿಲ್ಲ, ಇವಾಗ ಇಷ್ಟು ದೊಡ್ಡವರಾಗ್ಯಾರ ಅಂತ ಅಂತ ಹೇಳತ್ತಿದ್ರು. ಸೊ ಇವ್ರಿಗೆ ಫಸ್ಟ್ ಡೆಲಿವರಿ ಆದಮೇಲೆ ಎಲ್ಲ ಇಲ್ಲೇ ಬಂದಿರೋದು ನಾವು. ಇದೇ ಹೋಟೆಲಿಗೆ ಬಂದು ಜ್ಯೂಸ್ನ ಕುಡ್ದಿದ್ದು. ಇವಾಗ ಶಾಪಿಂಗ್ ಹೋಗಿದ್ವಲ್ಲ, ಅದೇ ಡ್ರೆಸ್ ಅಂಗಡಿಗೆ ಹೋಗಿ ಇವರಿಗೆ ಡ್ರೆಸ್ ತೊಗೊಂಡಿದ್ದು ಎಲ್ಲ. ಸೊ ನಂಗೆ ಅದನ್ನು ನೋಡ್ತಿರ್ಬೇಕಾದ್ರೆ ಸಣ್ಣವರಿದ್ದಾಗ ಒಂದು 3 ಮಂತ್ಸು 4 ಮಂತ್ಸ್ ಇದ್ದಾಗ ಎಲ್ಲ ಅವೇ ನೆನಪು ಬರ್ತಿದ್ವು. ಇನ್ನು ಸ್ವಲ್ಪ ಕೂಲ್ ಆಗಲಿ ಅಂತಂದು ಲಸ್ಸಿ ಕುಡಿತಿದ್ವಿ. ಅಮ್ಮ ಕೂಡ ಡಿಂಪು ಹೊತ್ಕೊಂಡು. ನಮ್ಮಮ್ಮ ಹೆಂಗಂದ್ರೆ ಎಲ್ಲರೂ ಅಂತಾರೆ, ಡಿಂಪು ಹೆಂಗೆ ಬೆಳೆದ ನೋಡ್ರಿ, ಹುಲಿ ಹುಲಿ ಇದ್ದಂಗೆ ಇದ್ದಾಳೆ ಆಕಿ, ಗಂಡು ಹುಡುಗಿ, ಗಂಡು ಒಂದು ಹುಡುಗಿ ಅಂತ ಅನ್ನೋದೇ ಇಲ್ಲ ಆಕಿಗೆ ಯಾರೂ ಆಲ್ಮೋಸ್ಟು. ನಾವು ಹಾಗಾಗಿ ಆಲ್ಮೋಸ್ಟ್ ಆಕೆಗೆ ಬಾಯ್ಸ್ ಡ್ರೆಸ್ ಹಾಕಾತ್ ಬಿಟ್ಟಿವಿ, ಪ್ಯಾಂಟು ಶರ್ಟು, ಪ್ಯಾಂಟು ಚಡ್ಡಿ ಈ ಥರ. ಅಲ್ಲ ಇನ್ನು ಚಂಪುಗೂ ಕುಡ್ಸಾತಿದ್ದೆ ನಾನು. ಸ್ವಲ್ಪ ಕೋಲ್ಡ್ ಇತ್ತಲ್ಲ ಆಕಿಗೆ, ಮೊದಲೇ ಆರಾಮಿಲ್ಲ, ಕಫ ಆಗ್ಬಿಟ್ಟಿತ್ತು. ಸೊ ರೀಸೆಂಟಾಗಿ ಒಂದು 15 ಡೇಸ್ ಆಗಿತ್ತು ತೋರಿಸ್ಕೊಂಡು ಬಂದು. ಹಾಗಾಗಿ ಬೇಡ ಬೇಡ ಅಂತ ಅವಾಯ್ಡ್ ಮಾಡಿದ್ರು, ಆಕೆ ಕುಡಿದ್ಲು. ಕಡಿಮೆ ಆಗೈತಿ ಇವಾಗೆಲ್ಲ, ಏನಿಲ್ಲ. ಆದರೆ ಇವಾಗ ಚಳಿ ಐತಿ, ಸ್ವಲ್ಪ ಮಕ್ಕಳನ್ನ ಆದಷ್ಟು ಕೇರ್ ಮಾಡಿರಿ. ಮಕ್ಕಳು ಆರಾಮಿದ್ರೆ ನೀವು ಆರಾಮು. ಸೊ ಸ್ವಲ್ಪ ಸ್ವೆಟ್ರ್ ಹಾಕೋದು, ತಲೆ ಕ್ಯಾಪ್ ಹಾಕೋದು ಮಾಡಿರಿ. ಮೊದಲು ನಾನು ಹಾಕಬೇಕು, ಮೊದಲು ನಿಮಗೆ ಹೇಳ್ತಿದ್ದೀನಿ ಅಂದ್ರೆ ನಾನು ಹಾಕಬೇಕಲ್ಲ, ನಾನು ಹಾಕೋದೇ ಇಲ್ಲ, ಯಾಕಂದ್ರೆ ಅವ್ರು ಹಾಕ್ಕೊಡೋದೇ ಇಲ್ಲ. ಚಂಪು ಡಿಂಪು ಹೆಂಗಂದ್ರೆ ಸ್ವಲ್ಪ ಸೊ ಚಂಪು ಡಿಂಪು ಹೆಂಗಂದ್ರೆ ಕ್ಯಾಪ್ ಹಾಕಿದ್ರೆ ಕ್ಯಾಪು ತೆಗೆದೊಗಿತಾರ, ಸಾಕ್ಸ್ ಹಾಕಿದ್ರೆ ಸಾಕ್ಸ್ ಕಿತ್ತೊಗಿತಾರ, ಸ್ವೆಟ್ರ್ ಹಾಕಿದ್ರೆ ಮ್ಯಾಲೆ ತಾವ ಬಿಚ್ಚಿ ಇದನ್ನು ಮಾಡ್ತಾರೆ. ಎಷ್ಟು ಫಾಸ್ಟ್ ಆಗಿದ್ದಾರೆ ಅಂದ್ರೆ ಅವ್ರನ್ನ ಕಂಟ್ರೋಲ್ ಮಾಡೋಕೆ ಆಗೋಲ್ದು ನನ್ನ ಕೈಲಿ, ಅಷ್ಟು ಫಾಸ್ಟ್ ಆಗ್ಬಿಟ್ಟಾರ. ಸೊ ಹಂಗಾಗಿ ಒಂದು ಸ್ವಲ್ಪ ಮೇಂಟೈನ್ ಮಾಡಿರಿ ಆದಷ್ಟು. ಎಷ್ಟು ಟ್ರೈ ಮಾಡಿದ್ರು ನನಗೂ ಆಗ್ತಿಲ್ಲ. ಆದಷ್ಟು ಅವ್ರು ಮಲ್ಕೊಂಡಾಗ ನಿದ್ದೆ ಇದ್ದಾಗನ ನಾನು ಹಾಕಿರ್ತೀನಿ. ಸಾಕ್ಸ್ ಆಯಿತು, ಕ್ಯಾಪ್ ಆಯಿತು, ಸ್ವೆಟ್ರ್ ಆಯಿತು. ಸೊ ಇನ್ನು ಕುಡಿದು ಮನೆಗೆ ಹೋಗೋಣ. ಏನೇನು ತಂದೆ ಅಂತ ತೋರಿಸ್ತೀನಿ ಬರ್ರಿ. ನೀವು ಕೂಡ ಭಾಳ ಎಕ್ಸೈಟ್ಮೆಂಟ್ ಆಗಿರಿ ಅನ್ಕೋತೀನಿ. ಸೊ ಬರ್ರಿ, ಇನ್ನು ತಡ ಯಾಕ. Hi, welcome back to my YouTube channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಲ್ಲ? ನಾನು ಆರಾಮದೀನಿ ನೋಡ್ರಿ. ಇವತ್ತಿನ ಲಾಗಿಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಲಾಗು ಸ್ವಲ್ಪ ಗುಡೂರಿಗೆ ಹೋಗಿ ಬರ್ಬೇಕಂತಂದು ಅಂದ್ಕೊಂಡಿದ್ವಿ. ಏನಿಲ್ಲ, ನಾನು ನಮ್ಮ ತಂಗಿ ಬಂದಿದ್ಲು ಮೊನ್ನೆ, ಅವಳದು ಇಯರಿಂಗ್ಸ್ ನಮ್ಗೆ ಏನು ಗಂಡ ಮನೆಯೊಳಗೆ ಹಾಕಿದ್ರಲ್ಲ ಮದುವೆ ಟೈಮಲ್ಲಿ, ಸೊ ಅದ್ರ ಇಯರಿಂಗ್ಸ್ ಕಟ್ ಆಗ್ಬಿಟ್ಟೈತೆ ಅವಳದು. ಸೊ ಹಂಗಾಗಿ ಅದನ್ನು ಕೊಟ್ಟು ಅದನ್ನು ರಿಪೇರಿ ಮಾಡಿಸ್ಬೇಕಂತ ನಾವು ಹೋಗಿದ್ವಿ ನಾವು. ಅವ್ರೇನಂದ್ರು, ಇಲ್ಲ ರಿಪೇರಿಗೆ 2,500 ಆಗ್ತೈತಿ ಅಂತ ಹೇಳಿದರು. ಅಷ್ಟೊತ್ತಿಗೆ ನಮ್ಮ ತಂಗಿ ಕಾಲ್ ಮಾಡಿದಾಗ, ಇಲ್ಲ 2,500 ಆದ್ರೆ ಬೇಡ, ಎರಡು ಕೊಟ್ಟು ಹೊಸದ ತೊಗೋತೀನಿ ಬಿಡ ಅಂತ ಹೇಳಿದ್ಲು. ಸೊ ಅವರು 2,500 ಆಗ್ತಂದ್ರಲ್ಲ, ಸುಮ್ಮನೆ ಬೇಡ ಅಂತ ಅಂದ್ಕೊಂಡು ವಾಪಸ್ ಮತ್ತೆ ಯಾವಾಗಾದರೂ ಬರ್ತೀನಲ್ಲ ಅಮ್ಮ, ಅವಾಗ ಐತಲ್ಲ ಹೊಸ ಹೊಸ ತೊಗೊಂಡ್ಬಿಡ್ತೀನಿ ಎರಡು ಹಾಕಿ ಅಂತ ಅಂದ್ಲು. ಹಾಗಾಗಿ ಅದರಿಂದ ವಾಪಸ್ ಬಂದ್ವಿ. ಇನ್ನು ನೆಕ್ಸ್ಟು ರೀಸೆಂಟಾಗಿ ಇನ್ನು ಚಂಪು ಡಿಂಪು ಬರ್ಡೇ ಬಂತಲ್ಲ, ಇನ್ನೊಂದು 4 ಮಂತ್ಸು. ಸೊ ನಾನು ಥಿಂಕ್ ಮಾಡ್ತಿರ್ಬೇಕಾದ್ರೆ ಫೋಟೋಶೂಟ್ ಮಾಡಿಸ್ಬೇಕು ಅನ್ನೋದಿತ್ತು ನಮ್ಮ ತಿರುವಾಗ. ಪ್ರತಿ ಸಲನೂ ಹೆಂಗೆ ನಮ್ಮದು ನಮ್ಗೇನಂತಂದ್ರೆ ನಂದು, ನಮ್ಮ ಹಸ್ಬೆಂಡ್ದು, ನಮ್ಮ ಮಕ್ಳದು, ನಮ್ದು ಏನೊಂದು ಸಣ್ಣ ಫ್ಯಾಮಿಲಿ ಐತಲ್ಲ, ಸೊ ಪ್ರತಿಯೊಬ್ರದ್ದು ಏನೇ ಇಂಪಾರ್ಟೆಂಟ್ ಸೆಲೆಬ್ರೇಷನ್ ಡೇ ಬರಲಿ, ಅದನ್ನು ಫೋಟೋಶೂಟ್ ಮಾಡಿಸೋದ್ರಿಂದ ನನ್ಗೆ ಆಲ್ಬಮ್ ಮಾಡಿಸ್ಕೊಂಡು ಮುಂದೆ ಮೆಮೊರೇಬಲ್ ಆಗಿ ಇಟ್ಕೋಬೇಕು ಅಂತ ಭಾಳ ಆಸೆ ಐತಿ. ಹಾಗಾಗಿ ಇವ್ರದ್ದು ಆ ಥರ ಇಡಬೇಕಾದ್ರೆ ನನಗೊಂದು ಆಸೆ ಭಾಳ ಏನಂತಂದ್ರೆ ಹಳ್ಳಿ ಥೀಮಲ್ಲಿ ಫೋಟೋಶೂಟ್ ಮಾಡಿಸ್ಬೇಕು ಅನ್ನೋದು. ಸೊ ಹಂಗಾಗಿ ಹಳ್ಳಿ ಥೀಮಲ್ಲಿ ಮಾಡಿಸ್ಬೇಕಂದಾಗ ನಮ್ಮ ಅಮ್ಮಗೆ ಹೇಳಿದ್ದೆ, ಇನ್ನು ಅವ್ರ ಪಪ್ಪ ಬರ್ತಾರ ನೆಕ್ಸ್ಟು, ನಮ್ಮ ಮನೆಯವ್ರದ್ದು ಟ್ರಾನ್ಸ್ಫರ್ ಆಗೋದೈತಂತ, ಸೊ ಕಾಶ್ಮೀರಕ್ಕೆ ಆಗೋದು ಅಂತ ಹೇಳ್ಯಾರ. ಬಟ್ ಇವ್ರ ಬರ್ಡೇಗೆ ಡೌಟು ಇರೋದು ಡೌಟಮ್ಮ ಅಂತ ಹೇಳ್ತಿದ್ರು. ಹಾಗಾಗಿ ನೆಕ್ಸ್ಟ್ ಮಂತ್ ಬರ್ತಾರ, ಜನವರಿಯಲ್ಲಿ ಬರ್ತಾರಲ್ಲ, ಸೊ ಅವ್ರು ಇದ್ದಾಗನ ಒಂದು ಸ್ವಲ್ಪ ಫೋಟೋಶೂಟ್ ಮಾಡಿಸ್ಬೇಕು ಅನ್ನೋ ಐಡಿಯಾ ಇತ್ತು. ಸೊ ಅವ್ರು ಬಂದಾಗ ಇನ್ನೂ ಓಡಾಡೋಕ್ಕಿಂತ ನಂದು ಸ್ಕೂಲ್ ಇರ್ತಲ್ಲ, ಇವತ್ತು ಸಂಡೇ ಐತಿ, ಹಂಗಾಗಿ ಒಂದು ಸ್ವಲ್ಪ ಡ್ರೆಸ್ನು ತೊಗೊಳ್ಳೋಣ ಅಂತ ಹೇಳಿದ್ದೆ ನಮ್ಮ ಅಮ್ಮಾಗ. ಅವರು ಲಂಗ ಬ್ಲೌಸ್ ನೋಡಿ ಬರೋಣ ಅಂತ ಹೇಳಿದರು. ಹಂಗೆ ಒಂದು ಶಾಪಿಗೆ ಹೋದ್ವಿ. ಹೋದಾಗ ಅಲ್ಲಿ ನೋಡಿದ್ವಿ, ಎಲ್ಲ ಸೆಲೆಕ್ಟ್ ಆಗೈತಿ. ಫೈನಲ್ ಪೇಮೆಂಟ್ ಮಾಡ್ತಿರ್ಬೇಕಾದ್ರೆ ನಮ್ಮಮ್ಮ, ಏ ಬೇಡ, ಇದು ಕಲರ್ ಯಾಕೋ ಶೇಡಿಂಗ್ ಆಗೈತಿ, ಬೇಡ ಅಂದ್ಬಿಟ್ರು. ಫುಲ್ ಸಿಟ್ಟು ನಂಗೆ.
ಮೊದಲೇ ಟೈಮ್ ಆಗೈತಿ, ಸಂಜೆ ಮುಂದೆ ಹೋಗಿ ಎಗ್ ರೈಸ್ ಮಾಡಬೇಕು. ತಮ್ಮ ಎಗ್ ರೈಸ್ ಅಂಗಡಿ ಐತಲ್ಲ, ಎಗ್ ರೈಸ್ ಮಾಡಬೇಕು. ಇನ್ನು ಎಮ್ಮಿ ಕಟ್ಟ್ಯಾರ, ಎಮ್ಮಿ ಹೋಗಿ ಎಮ್ಮಿ ತಿರ್ಕೊಂಡು ಹೋಗ್ಬೇಕು. ನಾನಂದೆ, ಇರಲಿ ಬಿಡಮ್ಮ, ಬೇಡ ಬೇಡ ಇವಾಗ, ಇವತ್ತು ಯಾಕೋ ದಿನಾನೂ ಸರಿ ಇಲ್ಲ ಅನ್ಸುತ್ತಾ, ಹೋಗ್ಬಿಡೋಣ ಅಂತಂದೆ. ಬಟ್ ನಮ್ಮಮ್ಮ ಏನಂದ್ರು, ಇಲ್ಲ ತಡಿ ಹೋಗೋಣ ಅಂತಂದು. ಹಂಗೆ ಹೋಗ್ತಿರ್ಬೇಕಾದ್ರೆ ಇನ್ನೊಂದು ಅಂಗಡಿ ನೋಡಿದ್ವಿ, ಅದು ಪ್ರಗತಿ ಅಂತ ಗುಡೂರಲ್ಲಿ. ಇವಾಗ ಅದು ಮೊದಲ ಸಣ್ಣದಿತ್ತು ಅಂಗಡಿ, ನನಗೆ ಇವಾಗ ಗೊತ್ತಾಗಿದ್ದು ಇವತ್ತು ಹೋದ್ಮೇಲೆ ದೊಡ್ಡದು ಅಂಗಡಿ ಓಪನ್ ಮಾಡಿದಾರೆ ಅವರು. ಸೊ ಪ್ರಗತಿ ಅಂಗಡಿಗೆ ಹೋದಾಗ ಅಲ್ಲಿ ಏನಂತಂದರೆ ಒಂದು ಡಿಸ್ಕೌಂಟ್ 50% ಯಾವುದೇ ತೊಗೊಳ್ರಿ 50% ಡಿಸ್ಕೌಂಟ್, ಅಂದರೆ ಅದ್ರ ಪ್ರೈಸ್ ಎಷ್ಟಿರುತ್ತೆ ಅದ್ರದ್ದು ಹಾಫ್ ಆಗುತ್ತಾ ಅಂತ ಇತ್ತು. ಹಾಗಾಗಿ ನಾವು ಅಲ್ಲಿ ಒಂದು 2-3 ಸಾರಿ ತೊಗೊಂಡಿದ್ವಿ, ಕ್ವಾಲಿಟಿನೂ ಚಲೋ ಬಂದಿದ್ದು. ಅಲ್ಲೇ ಹೋಗಬೇಕು ಅಂತ ಹೋದಾಗ ಅವ್ರಿಗೆ ಕೇಳಿದ್ವಿ, ಇಲ್ಲ ಈ ಥರ ಲಂಗ ಬ್ಲೌಸ್ ಬೇಕಿತ್ತು, ಲೆಹೆಂಗಾ ಥರದ್ದಿದ್ರು ಓಕೆ ಅಂತ ಕೇಳಿದಾಗ ಅವರು ಇಲ್ಲ ಈ ಥರ ಒಳಗೈತೆ ಹೋಗ್ರಿ ಅಂತಂದರು. ಇದೇ ಫಸ್ಟ್ ಟೈಮು ಮಸ್ತ್ ಮಾಡ್ಯಾರ ಅಂಗಡಿ. ಎಷ್ಟು ಅಂದ್ರೆ ಒಂದು ಸಣ್ಣ ಜಾಗದೊಳಗೆ ಅಷ್ಟು ಮೇಂಟೈನ್ ಮಾಡ್ಯಾರ. ಸೊ ಹೋಗಿದ್ವಿ, ಹಂಗೆ ಒಂದು ಸ್ವಲ್ಪ ಶಾಪಿಂಗ್ ಮಾಡಬೇಕು ಅಂತ ಇವರು ಲಂಗ ಬ್ಲೌಸ್ ಅಥವಾ ಲೆಹೆಂಗಾ ತರಕಂತ ಹೋದಾರು. 4,500 ರೂಪಾಯಿ ಶಾಪಿಂಗ್ ಮಾಡಿದ್ವಿ. ವಿಚಿತ್ರ ನಂಗೆ ಇಷ್ಟ ಆತಾ ಅಂತಂದು. ಬಟ್ ನನಗೇನಂತಂದ್ರೆ ಆಸೆ, ನಂದು ಜಾಬ್ ಆದಮೇಲೆ ನಮ್ಮಮ್ಮಗೇನೋ ಒಂದು ಕೊಡಿಸ್ಬೇಕು ನಾನು ನನ್ನ ಪ್ರೀತಿಯಿಂದ ಅಂದ್ಕೊಂಡಿದ್ನಿ. ನಮ್ಮಪ್ಪ ಕೊಡಿಸ್ಬೇಕು ಅಂದ್ಕೊಂಡು ನಮ್ಮಪ್ಪಗೆ ಸ್ವೆಟ್ರ್ ಕೊಡ್ಸೀನಿ. ನನ್ನ ಈ ಚಳಿ ಎಲ್ಲ ಒಂದು ಸ್ವೆಟ್ರ್ ತೊಗೊಂಡು ಬನ್ನಿ. ಹಂಗೆ ಅಮ್ಮಗೆ ತರಬೇಕು ಅಂತಂದಾಗ ಅಮ್ಮಗೆ ಸೀರೆನ ಉಡ್ತಾಳೆ, ನೈಟಿ ಎಲ್ಲ ಹಾಕ್ಕೊಳ್ಳಲ್ಲ ನಮ್ಮಮ್ಮ ಅಂದಾಗ ಸೀರೆ ತೊಗೋಬೇಕು ಅಂತಂದೆ. ನಾನು ಕೇಳಿದಾಗ ದಡಿ ಗಿಡಿ ಸೀರೆ ಬೇಡವಾ, ನಾನು ದಡಿ ಸೀರೆ ಉಡಲ್ಲ, ದಿನಪತ್ಲೆ ಉಡುವಂಥ ಪತ್ಲ ಕೊಡಿಸ್ಬಿಡು ಅಂತ ಹೇಳಿದರು. ಅಂದಾಗ ನಾನು ಕೊಡಿಸ್ಬೇಕು ಕೊಡಿಸ್ಬೇಕು ಅಂದಾಗ ಫಸ್ಟ್ ಪೇಮೆಂಟ್ ಇತ್ತು, ಫಸ್ಟ್ ಪೇಮೆಂಟಲ್ಲೇ ತರಬೇಕು, ಫಸ್ಟ್ ಪೇಮೆಂಟ್ ಒಳಗೆ ತಗೋಬೇಕು ಅನ್ನೋದಿತ್ತ. ನಮ್ಮಮ್ಮ ಬೇರೆ ಇರೋ ಬರೋ ದೇವರಿಗೆ ಹರಕೆ ಹೊತ್ತಿದ್ಲು, ನನ್ನ ಮಗಳಿಗೆ ಜಾಬ್ ಆಗಲಿ, ಅದನ್ನು ಕಾಯಿ ಹೊಡಿಸ್ತೀನಿ, ಜೋಡ್ಗ ಹೊಡಿಸ್ತೀನಿ, ಉಡಿ ತುಂಬ್ತೀನಿ ಅಂತಂದು. ನಂಗೆ ಜಾಬ್ ಆಗೋದ ತಕ್ಷಣ ಒಂದು ಫಸ್ಟ್ ಪೇಮೆಂಟ್ ಬಂತು. ನನ್ನ ಫಸ್ಟ್ ಪೇಮೆಂಟ್ ಎಷ್ಟಂದ್ರೆ 7,545 ರೂಪಾಯಿ. ಅಂದರೆ ನಾನು ಅರ್ಧಕ್ಕೆ ಜಾಯ್ನ್ ಆಗಿದ್ದೆ, 16ನೇ ತಾರೀಕು ಜಾಯ್ನ್ ಆಗಿದ್ದೆ ನಾನು, ಜೂನ್ 16ಕ್ಕೆ. ಅಂದರೆ 15 ದಿನ ಹೋಗ್ಬಿಡ್ತು, 15 ದಿನದ ಮಾತ್ರ ಹಾಕಿದ್ರು ಅವರು. ಸೊ ನಾನು ಅನ್ಕೊಂಡೆ ಮೆಮೊರೇಬಲ್ ಇದು, ಇದನ್ನೇನು ಖರ್ಚು ಮಾಡ್ಬಿಡು ಅಂತ ನಾನು ಅನ್ಕೊಂಡೆ. ನಮ್ಮಮ್ಮ ಪಗಾರ ಬರೋದು ಅಷ್ಟೇ ತಡ, ಏ ಇರೋ ಬರೋ ದೇವರಿಗೆ ಹರಕೆ ಹೊತ್ತಿದ್ದು ಎಲ್ಲ ಹೇಳಿದ್ಲು ಲಿಸ್ಟು. ಬೇಡ ತಡಿ, ದೇವ್ರ ಹರಕೆ 12 ವರ್ಷ ಅಂತಾರೆ, ಆದರೂ ಬೇಡ ನನಗೆ ಇಟ್ಕೊಳ್ಳೋದು ಅಂದ್ಕೊಂಡು ಒಂದು 5 ದೇವರಿಗೆ ಮಾಡಿದೆ. ಸೊ ದೇವ್ರಿಗೆ ಮಾಡಿದ್ದು ಮಾಡೀವಿ ಅಂತ ಹೇಳ್ಬಾರ್ದು ಅಂತಾರೆ. ಬಟ್ ಏನೋ ನಮ್ಮಮ್ಮಗೂ ಖುಷಿ ಆಗುತ್ತಾ ಅನ್ನೋ ಒಂದು ರೀಸನ್ಗೋಸ್ಕರ ಫಸ್ಟ್ ಪೇಮೆಂಟ್ ಎಲ್ಲ ಅದಕ್ಕೆ ಆಯಿತು. ಇನ್ನು ಎರಡನೇ ಪೇಮೆಂಟ್ ಬಂತು. ಎರಡನೇ ಪೇಮೆಂಟಲ್ಲಿ ಬಂದ ತಕ್ಷಣವೇ ನೆಕ್ಸ್ಟ್ ಡೇ ಸಂಡೇ ಇತ್ತು, ಸ್ಯಾಟರ್ಡೆ ಬಂತು, ಸಂಡೇನೇ ಇತ್ತು. ಸಂಡೇ ತೊಗೊಂಡು ಬರ್ಬೇಕಂದಿದ್ನಿ. ನಮ್ಮಪ್ಪ ಒಂದು ಸ್ವಲ್ಪ ನಮ್ಮಪ್ಪಾಜಿಗೆ ಹಣದ್ದು ಪ್ರಾಬ್ಲಮ್ ಜಾಸ್ತಿ ಆಗ್ಬಿಡ್ತು ಆ ಸಮಯದಾಗ. ಸೊ ಹಂಗಾಗಿ ಇಲ್ಲ ಬಿಡು, ನನ್ನ ಒಂದು ನಮ್ಮಮ್ಮ ಸೀರೆ ಕೊಡ್ಸೋಕ್ಕಿಂತ ನಮ್ಮಪ್ಪ ಅಂತ ಕಷ್ಟ ತೀರ್ಸೋದು ಭಾಳ ಇಂಪಾರ್ಟೆಂಟ್ ಅಂತ ಅನ್ನಿಸ್ತು. ಅಪ್ಪ ಕೊಟ್ಟೆ. ಕೊಟ್ಟಾಗ ಅದು ಹೋಯಿತು. ನೆಕ್ಸ್ಟ್ ಪೇಮೆಂಟಲ್ಲಿ ದಸರಾಕ್ಕೆ ನಮ್ಮ ಮಕ್ಳಿಗೆ ಏನಾರ ತಗೋಬೇಕು ಅಂದೆ. ಆ ಸಮಯದೊಳಗೆ ನಮ್ಮ ಮನೆಯವ್ರ ಪೇಮೆಂಟ್ ಆಗಿರಲಿಲ್ಲ. ಅಂದರೆ ಅವ್ರ ಪೇಮೆಂಟ್ 30 ಆಗುತ್ತಲ್ಲ, ಲಾಸ್ಟ್ ಡೇ ಆಗುತ್ತಾ, ಅವ್ರದ್ದು ಆಗೇ ಇರಲಿಲ್ಲ. ಬಟ್ ಅವರು ರಜೆಗೆ ಬಂದಿದ್ದರು. ಸೊ ಅವ್ರಿಗೆ ಒಂದು ಸ್ವಲ್ಪ ಇಂಪಾರ್ಟೆಂಟ್ ಇತ್ತು. ಅವ್ರಿಗೆ ಒಂದು ಸ್ವಲ್ಪ ನನ್ನ ಕೈಲಿ ನನಗೆ ರಗಡ್ ನನ್ನ ನೋಡ್ಕೊಂಡು ಹೋಗೋರು ಅವರೇ ಅಲ್ಲ. ಸೊ ಅವ್ರು ಎಂದೂ ಕೇಳಿದವರೇ ಅಲ್ಲ. ನಾನು ಅವ್ರ ಹತ್ರ ಕೇಳಿರೋ ಬಿಟ್ಟರೆ ನನ್ನ ಮಕ್ಕಳಿಗೋಸ್ಕರ ಕೇಳ್ತಿದ್ದೀನಿ ನಾನು ಅಂತ ನನ್ನ ಪರ್ಸ್ನಲಿಗೋಸ್ಕರ ಏನೂ ಕೇಳಿಲ್ಲ. ಹಾಗಾಗಿ ಕೇಳಿದಾಗ ಅವ್ರಿಗೆ ಕೊಟ್ಟೆ. ನೆಕ್ಸ್ಟ್ ಪೇಮೆಂಟ್ ಬಂದಾಗ ಇಲ್ಲ, ಮನೆ ಬಾಡಿಗೆ ಮನೆ ಮಾಡೀವಲ್ಲ, ಬಾಡಿಗೆ ಮನೆ ನಡ್ಸ್ಕೊಂಡು ಹೋಗಿ ಎರಡು ಮಕ್ಕಳನ್ನ ಕರ್ಕೊಂಡು, ಅದ್ರಾಗ ಇಲ್ಲ ಎರಡು ಮಕ್ಕಳಲ್ಲ ಸಾರಿ, ಒಂದ ಮಗು, ಒಂದು ಮಗು ಅಮ್ಮನ ಹತ್ರ ಇರ್ತಾ, ಚಂಪುನ ಕರ್ಕೊಂಡು ಮನೆ ಎಲ್ಲ ನಡ್ಸೋದಾಯ್ತು. ಇಬ್ಬರು ಮೂರು ಜನ ಇರ್ತಿದ್ವಿ, ಮೂರು ಜನದ ಹೊಟ್ಟೆ ಬಟ್ಟೆ ನಮ್ಗೆ ಏನು ಬೇಕು ಏನಿಲ್ಲ ಎಲ್ಲವೂ ನೋಡ್ಕೋತಾ, ಮತ್ತು ಡೈಲಿ 30 ರೂಪಾಯ್ದು ಹಾಲು ತೊಗೋತಿದ್ನಿ. ಸೊ ಹಂಗಾಗಿ ಖರ್ಚಾಯಿತು, ಉಳಿಲೇ ಇಲ್ಲ. ಸೊ ಇನ್ನು ಫೋರ್ತ್ ಪೇಮೆಂಟ್ ಆಯಿತು. ನಮ್ಮ ಮನೆಯವ್ರಿಗೆ, ನಮ್ಮ ಮನೆಯವ್ರ ಬರ್ತಡೇ ಬಂತು, ಅದೇ ದೀಪಾವಳಿ ಟೈಮು. ನಮ್ಮ ಮನೆಯವ್ರ ಬರ್ತಡೇಗೆ ಸರ್ಪ್ರೈಸ್ ಕೊಡಬೇಕು ಅಂತಂದು ನನ್ನ ಕಡೆಯಿಂದ ಅವ್ರು ಯಾವಾಗಲೂ ನಂಗೆ ಸರ್ಪ್ರೈಸ್ ಕೊಡ್ತಿರ್ತಾರೆ. ಸೊ ನನಗೇನು ಇಷ್ಟ ಅಂತ ನನಗೆ ಕೇಳೋದೇ ಇಲ್ಲ ಅವರು. ನನಗೇನು ಇಷ್ಟ ಅಂತ ಮೊದಲೇ ತಿಳ್ಕೊಂಡಾರ. ಸೊ ನನಗೇನು ಇಷ್ಟ ಆಗ್ತೈತಲ್ಲ ಎಲ್ಲ ತೊಗೊಂಡು ಬರ್ತಾರೆ. ನನ್ನ ಹತ್ರ ಇದು ಇಲ್ಲ, ಇದು ನೆಸೆಸಿಟಿ ಐತಿ ಅಂತಂದು ನಾನಾಗಲೇ ಕಾಲ್ ಮಾಡಿ ಹೇಳಕ್ಕೆ ಬಿಡೋದೇ ಇಲ್ಲ, ಅದಕ್ಕಿಂತ ಮೊದಲೇ ಎಲ್ಲ ತಂದು ಕೊಡ್ತಾರೆ. ಸೊ ಹಂಗಾಗಿ ನನಗೂ ಪ್ರತಿ ಸಲ ನಮ್ಮ ಮನೆಯವ್ರ ಬರ್ಡೇ ಬಂದಾಗ ಅಯ್ಯೋ ಮಾಡಲಿಲ್ಲ, ಹಂಗೆ ಕಳಿಸಿದೆ, ಇಲ್ಲ ಇಲ್ಲೇ ಇರೋದೇ ಇಲ್ಲ ಒಮ್ಮೊಮ್ಮೆ. ಸೊ ಆ ಟೈಮ್ ಒಳಗೆ ನಂಗೆ ಒಂಥರ ಫೀಲ್ ಆಗ್ತಿತ್ತು, ನನ್ನ ಬರ್ಡೇ ಎಲ್ಲ ಮಾಡ್ತಾರೆ, ಎಲ್ಲರದು ಖುಷಿ ನೋಡ್ತಾರೆ, ಅವ್ರ ಖುಷಿನೇ ನಂಗೆ ನೋಡೋಕ್ಕಾಗ್ತಿಲ್ಲಲ್ಲ ಅಂತಂದಾಗ ಬೈ ಏನಂತಾರಲ್ಲ ಅದು ಲಕ್ ನಂದು. ಈ ಸಾರಿ ಅವ್ರ ಬರ್ಡೇಗೆ ಇದ್ದರು, ಅವ್ರ ಬರ್ಡೇಗೆ ಇರಲಿಲ್ಲ. ಒಂದು ಅಡ್ವಾನ್ಸ್ ಒಂದು 15 ದಿನ ಅಡ್ವಾನ್ಸ್ ಹೋದರು. ನಾನು ಅಂದ್ಕೊಂಡೆ ಇನ್ನು ಹೋದರೆ ಮತ್ತೆ ಇಲ್ಲ, ನಾನು ದುಡ್ದಿದ್ದೀನಿ, ನನ್ನ ದುಡ್ಡೊಳಗೆ ಏನಾರ ತೊಗೊಂಡು ಬರಬೇಕು ಅಂತಂದು ದೀಪಾವಳಿ ದಿನ ಶಾಪಿಂಗ್ ಹೋಗಿದ್ವಿ. ಚಂಪು ಡಿಂಪೋರಿಗೆ ಫ್ರಾಕನ್ನು ತೊಗೊಂಡು ಬಂದ್ವಿ. ಆಲ್ಮೋಸ್ಟು ಫ್ರಾಕ್ ಯಾವ ಥರ ಐತೆ ಅಂತ ಸೈಡ್ ಒಳಗೆ ಹಾಕಿರ್ತೀನಿ ನಾನು. ಸೊ ಫ್ರಾಕ್ ತೊಗೊಂಡು ಬಂದಾಗ ಆವಾಗಲೇ ನಮ್ಮ ಮನೆಯವರಿಗೆ ಡ್ರೆಸ್ ತೊಗೊಂಡು ಬಂದಿದ್ದೆ ನಾನು. ಈ jogger pant with checks shirt. ಅವ್ರಿಗೆ checks shirt with light colour ಇದ್ರೆ ಭಾಳ ಇಷ್ಟಪಡ್ತಾರೆ, ಹಾಗಾಗಿ ಅದನ್ನು ತೊಗೊಂಡು ಬಂದಿದ್ದೆ. ಪ್ಲಸ್ಸು ನನಗೇನಂತಂದ್ರೆ ಅವ್ರಿಗೆ ಏನು ಇಷ್ಟ ಅಂತ ನಾನು ಎಷ್ಟು ತಿಳ್ಕೊಳಕ್ಕೆ ಟ್ರೈ ಮಾಡಿದ್ರು ಅವರು ಎಕ್ಯುರೇಟ್ ಇರಲ್ಲ. ಅವ್ರು ಏನು ನನ್ಗೆ ಥರ ಇದು ಬೇಕು, ಇದು ಇಷ್ಟ ಅಂತ ಏನೂ ಇರಲ್ಲ, ಇದ್ದಿದ್ರಾಗ ಹೋಗ್ತಿರ್ತಾರೆ. ಹಾಗಾಗಿ ಬಟ್ ನನಗೊಂದು ಏನಂದ್ರೆ ಅವ್ರಿಗೆ ವಾಚ್ ಅಂದ್ರೆ ಭಾಳ ಇಷ್ಟ ಅಂತ ನಂಗೆ ಗೊತ್ತು. ಹಾಗಾಗಿ ಈ ಫೈರ್ ಬೋಲ್ಟದ್ದು ವಾಚನ್ನ ಕೊಡ್ಸಿದ್ನಿ. ನಂಗೆ ಭಾಳ ಅಂದ್ರೆ ಭಾಳ ಖುಷಿ ಆಯಿತು ಅವತ್ತು. ಅವ್ರ ಖುಷಿ ನೋಡಿ ಸರ್ಪ್ರೈಸಾಗಿ ಬರ್ಡೇ ಕೂಡ ಮಾಡಿದ್ನಿ. ಅವ್ರ ಬರ್ಡೇ ನೋಡಿ ನನಗೂ ಭಾಳ ಖುಷಿ ಆಯಿತು. ನಮ್ಮ ಮನೆಯವ್ರನ್ನ ಇಷ್ಟಾದರೂ ಖುಷಿ ಪಡಿಸಿದ್ನಲ್ಲ ಅನ್ನೋ ಒಂದು ತೃಪ್ತಿ ಭಾಳ ಸಿಕ್ತು ನಂಗೆ. ಹಂಗಾಗಿ ನೆಕ್ಸ್ಟು ಅವ್ರಿಗೂ ತೊಗೊಂಡು ಬಂದ್ನಿ. ಇನ್ನು ಫಸ್ಟು ನಮ್ಮ ಹಸ್ಬೆಂಡು, ನನ್ನ ಮಗಳು, ನನ್ನ ಮಕ್ಕಳಿಗೆ ತೊಗೊಂಡು ಬಂದಿದ್ದು. ನೆಕ್ಸ್ಟು ಈ ಸೈಡ್ ಫ್ಯಾಮ್ಲಿ ತೊಗೊಂಡು ಬಂದ್ನಿ. ಭಾಳ ಅಂದ್ರೆ ಭಾಳ ಖುಷಿ ಆಯಿತು ನನ್ಗೆ. ಸೊ ಇನ್ನು ನೆಕ್ಸ್ಟು ಇನ್ನು 2 ತಿಂಗಳು ಪೇಮೆಂಟ್ ಆಗಿರಲಿಲ್ಲ. ಸೊ 2 ತಿಂಗಳು ಪೇಮೆಂಟ್ ಆಗಿರಲಿಲ್ಲ. ನಂದೇನಿತ್ತು, ದೀಪಾವಳಿ ಆಫರ್ ಇರ್ತಾ, ದೀಪಾವಳಿಗೆ ಏನಾರ ಕೊಡಿಸ್ಬೇಕು ಅಮ್ಮಗಂತ ಇತ್ತು. ದೀಪಾವಳಿ ಬೋನಸ್ ಅಂತ ಅಡ್ವಾನ್ಸೇ ಆಯಿತು, ಅದು ಅಲ್ಲೇ ಹೋಗ್ಬಿಡ್ತು. ನಮ್ಮ ಮನೆಯವ್ರಿಗೆ ಹಿಂಗೆ ಕೊಟ್ಟನಲ್ಲ ಅದರಲ್ಲೇ ಹೋಯ್ತು. ಸೊ ನೆಕ್ಸ್ಟ್ ಅಂದ್ಕೊಂಡೆ ನಾನು ಪ್ರತಿಯೊಂದಕ್ಕೆ ಏನಂದರೆ ಇದು ಎಷ್ಟು ಸರಿನೋ ಎಷ್ಟು ತಪ್ಪು ಗೊತ್ತಿಲ್ಲ, ನಾನು ಏನೇ ನಮ್ಮ ಮನೆಯವ್ರಿಗೆ ನಮ್ಮ ಅಪ್ಪ ಅಮ್ಮಗೆ ಮಾಡಿದ್ರಾಯ್ತು, ಯಾರಿಗೇ ಮಾಡಲಿ, ನಾನು ನಮ್ಮ ಮನೆಯವ್ರ ಪರ್ಮಿಷನ್ ಕೇಳೇ ತೊಗೊಂಡು ಮಾಡೋದು. ಯಾಕಂದರೆ ಅದು ಗಂಡ ಹೆಂಡತಿ ನಡುವೆ ಏನೂ ಮುಚ್ಚು ಮರಿ ಬೇಡ, ಅವ್ರೇನು ಬೇಡ ಕೊಡಬೇಡ ಅಂತ ಹೇಳಲ್ಲ, ಆದರೂ ನನಗೆ ಒಂದು ಮಾತು ಮುಟ್ಟಿಸೇ ಕೊಡಬೇಕು ಅನ್ನೋದು. ಸೊ ಹಂಗಾಗಿ ಹೇಳಿದ್ನಿ, ಕೊಡಮ್ಮ ನಿನ್ಗೆ ಅವ್ರು ಕಲ್ಸ್ಯಾರ, ನಾನು ಹೆಂಗೆ ನಮ್ಮಪ್ಪ ನಮ್ಮಮ್ಮಂದು ಬಗ್ಗೆ ಯೋಚನೆ ಮಾಡ್ತೀನಿ, ಕಲ್ಸ್ಯಾರ ನನಗೆ ಇಲ್ಲಿವರೆಗೂ ಅಂತಂದು ನಾ ಅವ್ರಿಗೆ ಹೆಂಗೆ ಯೋಚನೆ ಮಾಡ್ತೀನಿ, ನೀನು ನಿನಗೂ ಕಲ್ಸ್ಯಾರ, ನೀನು ಯೋಚನೆ ಮಾಡೋ ಅವ್ರ ಬಗ್ಗೆ, ನಾನು ಬೇಡ ಅನ್ನಲ್ಲ ಅಂತ ಹೇಳಿದರು. ಸೊ Finally ಇವತ್ತು ಶಾಪಿಂಗ್ ಮಾಡ್ಕೊಂಡು ಬಂದೀವಿ. ಸೊ ಏನೇನು ತಂದೀವಿ ಅಂತ ತೋರಿಸ್ತೀನಿ, let start. So first ಇವು ಇವಾಗ ಮಂಗಳವಾರ ಜಾತ್ರೆ ಐತೆ ನಮ್ಮೂರ್ದು, ಹಲಗಲಿದು, ನನ್ನ ಗಂಡ ಮನೆದು. ಸೊ ಅವಾಗ ನಮ್ಮ ತಂಗಿ, ನಮ್ಮ ಮೈದ್ನ ಮತ್ತು ನಮ್ಮ ಗುಂಡ ದಿನಮಸ್ಕಾರ ಹಾಕ್ತಾರಂತ, ಹಾಗಾಗಿ ಬಟ್ಟೆ ತರಬೇಕಲ್ಲ, ಹಾಗಾಗಿ ಬಟ್ಟೆ ತೊಗೊಂಡು ಬಂದ್ವಿ. ಸೊ ಇದು ಪ್ಯಾಂಟು ಶರ್ಟು. ಸೊ ಪ್ಯಾಂಟು ಇದು ಜೀನ್ಸ್ ಪ್ಯಾಂಟು ಶರ್ಟು ತೊಗೊಂಡು ಬಂದ್ವಿ. ಇದ್ರೊಳಗೆ ಅಷ್ಟು ನಮಗೇನು ಕ್ವಾಲಿಟಿ ಗೊತ್ತಾಗಲ್ಲ, ಬಟ್ ನಮಗೇನಂದ್ರೆ ನಂಗೆ ಇದು ಇದು ಓಕೆ ಅಂತಂದ್ರೆ ಅದನ್ನೇ ತೊಗೊಂಬಿಡಕ್ಕೆ ನಾನು, ಯಾವುದು ಅದು ಇದು ಅಂತ ಯೋಚನೆ ಮಾಡೋಕ್ಕೆಲ್ಲ. ಇನ್ನು ನಮ್ಮ ತಂಗಿ ಹೆಂಗಂದ್ರೆ ಪ್ರತಿ ಸಲ ಸೀರೆ ತೊಗೊಂಡು ಹೋಗ್ತಿದ್ವಿ, ಸೀರೆ ಬೇಡ ನಂಗೆ ಡ್ರೆಸ್ ತೊಗೊಂಡು ಬರ್ರಿ ಅಂತ ಹೇಳಿದ್ಲು ಬಾಯ್ ಬಿಟ್ಟು. ಹಾಗಾಗಿ ಆಕೆಗೆ ಒಂದು ಡ್ರೆಸ್ ತೊಗೋಬೇಕು ಅಂತಂದು ಡ್ರೆಸ್ನ ತೊಗೊಂಡ್ವಿ. ಇಷ್ಟು ಶಾಪಿಂಗ್. ಇಲ್ಲಿ ಒಂದು ಕ್ಯಾರಿ ಬ್ಯಾಗ್. ಸೊ ನಮ್ಮ ತಂಗಿಗೆ ತಗೊಂಡು ಬಂದಿದ್ವಿ. ಇದು ಅಲ್ಲೇ ಓಪನ್ ಮಾಡಿಸಿದ್ದೆ ನಾನು, ಅಂದರೆ ಓಪನ್ ಮಾಡಿ ಯಾವ ಥರ ಐತಿ ಅಂತ ನೋಡಬೇಕು ಅಂತಂದು. ಸೊ ಇದು ಸಿಂಪಲ್ಲಾಗಿ ವರ್ಕು ಭಾಳ ಚಂದ ಅನ್ನಿಸ್ತು ನಂಗಿದು. ಇಲ್ಲಿ ಇದನ್ನೆಲ್ಲ ಸೈಡ್ ತರಿಸ್ಬಿಡ್ತೀನಿ ಒಂದು ನಿಮಿಷ. ಸೊ ಇಲ್ಲಿ ಇದು ಕುರ್ತಾ ಸ್ಟ್ರೇಟ್ ಪ್ಯಾಂಟು. ಇದು ಹೆಂಗಂದ್ರೆ ಎಂಬ್ರಾಯ್ಡರಿದು ವರ್ಕ್ ಮಾಡಿದಾರೆ ಇಲ್ಲಿ ಮತ್ತು ಇಲ್ಲಿ ಎಂಬ್ರಾಯ್ಡರಿ ವರ್ಕ್ ಮಾಡಿದಾರೆ. ಏನೋ ಒಂಥರ ಡಿಫ್ರೆಂಟ್ ಅನಿಸ್ತು. ಮಿಂಚು ಮಿಂಚು ಅದೆಲ್ಲ ತರೋಕ್ಕಿಂತ ಈ ಥರ ಎಂಬ್ರಾಯ್ಡರಿ ಚಂದ ಆಗುತ್ತಾ ಅಂತ ಈ ಥರ ತೊಗೊಂಡೆ. ಇದಕ್ಕೆ ಸ್ಟ್ರೇಟ್ ಪ್ಯಾಂಟ್ ಐತಿ, ಇದಕ್ಕೆ ಸ್ಟ್ರೇಟ್ ಪ್ಯಾಂಟ್ ಐತಿ. ಸೊ ಇದು ಸ್ಟ್ರೇಟ್ ಪ್ಯಾಂಟು ಸ್ವಲ್ಪ ದೊಡ್ಡದಾಗ ತೊಗೊಂಡಿವಿ, ಯಾಕಂದ್ರೆ ಕಾಲೋಗಕ್ಕೆ ಎಷ್ಟು ಬೇಕೋ ಅಷ್ಟು ಫಿಟ್ ಮಾಡ್ಕೋಬೋದು ಅಂತಂದು. ಅವಳು ವೇಲ್ ಇಲ್ಲಾರ್ದು, ವೇಲು ಒಟ್ಟು ಯೂಸ್ವಲಿ ವೇಲ್ ಇದ್ದಿದ್ದು ಏನು ಹಾಕ್ಕೊಳಲ್ಲಕ್ಕಿ, ಹಾಗಾಗಿ ಆಕೆಗೆ ಇದನ್ನು ತೊಗೊಂಡು ಬಂದ್ವಿ. ಇನ್ನು ನಮ್ಮ ತಮ್ಮ ಡೈಲಿ ವೇರ್ಸಿಗೆ ನೈಟ್ ಪ್ಯಾಂಟ್ನ ಕೇಳಿದ್ದ.
ಸೊ ಇದೊಂದು ನೈಟ್ ಪ್ಯಾಂಟ್ನ ತೊಗೊಂಡು ಬಂದ್ವಿ. ಇಲ್ಲಿ ರಿಬ್ ಇರುತ್ತಲ್ಲ ಕಾಲೊಳಗೆ, ರಿಬ್ಬು ವಿತ್ ಪಾಕೆಟ್ ಇರುತ್ತಲ್ಲ, ಸೊ ಅದನ್ನು ತೊಗೊಂಡು ಬಂದ್ವಿ. ಎರಡು ತೊಗೊಂಡು ಬಂದಿದ್ದೀನಿ, ಒಂದು ಆಲ್ರೆಡಿ ಹಾಕ್ಕೊಂಡ್ಬಿಟ್ಟು ನಾವ. ಸೊ ನನಗನ್ನಿಸ್ತು ಏನು ದುಡಿಬೇಕು, ಏನಾದರೂ ಗಳಿಸ್ಬೇಕು ಅಂತ ತಲೆಯೊಳಗೆ ಐತಿ, ಇಲ್ಲ ಅಂತಲ್ಲ. ಆದರೆ ಒಂದು ಸಾರಿ ನಮ್ಮ ಮನೆಯವ್ರು ಬಾಯ್ ಬಿಟ್ಟು ನನಗೆ ಈ ಥರ ಬೇಕು ಅಂತ ಕೇಳಿದಾಗ ಅವ್ರ ಆಸೆ ಈಡೇರ್ಸೋದು ನನ್ನ ಕರ್ತವ್ಯ ಅಲ್ಲ. ಸೊ ಹೋಗ್ಲಿ ಬಿಡು, ನಮ್ಮ ತಮ್ಮ ಎಂದೂ ಕೇಳಾರ್ದವ ನನಗೆ ನೈಟ್ ಪ್ಯಾಂಟ್ ತಂದು ಕೊಡು ಅಂತ ಕೇಳ್ದ. ಸೊ ಹಂಗಾಗಿ ಹೆಂಗಿದ್ರು ಪಗಾರ ಆಗೈತಿ, ಕೊಟ್ಬಿಡೋಣ, ಅವ್ರ ಖುಷಿಗಿಂತ ನಂದೇನೈತಿ. ಯಾಕಂದ್ರೆ ನನ್ನ ಮಕ್ಕಳನ್ನ ಮೂರೊತ್ತು ಹೊಟ್ಟಿ ಬಟ್ಟಿ ಏನು ಕಡಿಮೆ ಮಾಡ್ಲಾರ್ದ ನೋಡ್ಕೊಳ್ಳೋರು ನಮ್ಮ ಅಪ್ಪ ಅಮ್ಮ. ಅವ್ರ ಆಸೆ ಅವ್ರ ಆಸೆಯಂತೆ ಅವ್ರ ಮಗ ಒಬ್ಬನೇ ಇರೋದು, ನಮ್ಮ ತಮ್ಮ ಒಬ್ಬನೇ ಇರೋದು. ಸೊ ನನ್ನ ಮಕ್ಕಳಿಗೋಸ್ಕರ ನಮ್ಮ ಅಪ್ಪ ಅಮ್ಮ ಕೆಲಸ ಮಾಡೋದು ಬಿಟ್ರ, ಡಿಂಪು ಇಲ್ಲೇ ಇರ್ತಾಳಲ್ಲ, ಕೆಲಸ ಮಾಡೋದು ಬಿಟ್ಟಾರ. ಯಾಕಂದರೆ ಪಾಪು ಸಣ್ಣದೈತಿ ಅಂತಂದು. ನಮ್ಮ ಅಪ್ಪ ಅಮ್ಮ ನನಗೋಸ್ಕರ ಅಷ್ಟು ಸ್ಯಾಕ್ರಿಫೈಸ್ ಮಾಡತ್ತಾರಂದ್ರೆ ನಾನು ಯಾಕೆ ಇದನ್ನು ಮಾಡಬಾರ್ದು? ಆ್ಯಂಡ್ ನನಗೇನು ಇನ್ಮೇಲೆ ನನ್ನ ತಲೆ ಒಳಗಿರೋದಂದ್ರೆ ನಮ್ಮ ಅಪ್ಪ ಅಮ್ಮ, ನನ್ನ ಗಂಡ, ಸೊ ಇಷ್ಟ ನನ್ನ ಮಕ್ಕಳು. ಸೊ ಯಾರ ಬಗ್ಗೆನೂ ನಾನು ತಲೆ ಕೆಡಿಸ್ಕೊಳ್ಳಲ್ಲ, ಎಲ್ಲರ ಬಗ್ಗೆ ತಲೆ ಕೆಡಿಸ್ಕೊಂಡು ಕೆಡಿಸ್ಕೊಂಡು ಸಾಕಾಗಿಯೇ ಈ ಪೊಸಿಷನಿಗೆ ಬಂದ್ಬಿಟ್ಟಿನಿ. ಯಾರೂ ಇಲ್ಲ ನನ್ಗೆ, ನನ್ನ ಗಂಡ, ನನ್ನ ಮಕ್ಕಳು, ನಮ್ಮ ಅಪ್ಪ ಅಮ್ಮ ಇಷ್ಟ ಅಂತ. ಯಾಕಂದ್ರೆ ನಾನು ನೋಡ್ಕೊಳ್ಳೋರೇ ಇವರು, ಬೇರೆ ಯಾರೂ ಬರಲ್ಲ. ಹಂಗಾಗಿ ಸೊ ನನ್ನ ತಮ್ಮಗೋಸ್ಕರ ನೈಟ್ ಪ್ಯಾಂಟ್ ತೊಗೊಂಡು ಬಂದೆ.
ಸೊ ಇನ್ನು ನಾನು ಕೂಡಲ ಸಂಗಮದಾಗದಿಲ್ಲ, ಚಂಪು ಡಿಂಪು ನೋಡ್ಕೊಳಕ್ಕೆ ನಮ್ಮ ಅಜ್ಜಿ ಅದಾರ, ನಮ್ಮ ಮಮ್ಮಿ. ಸೊ ಅವರೊಬ್ರ ಬಗ್ಗೆ ಅಷ್ಟೇ.
ಇವಾಗ ಹಂಗೆ ಇಡ್ತೀನಿ, ನೆಕ್ಸ್ಟು ನೀಟಾಗಿ ಮಡಚ್ಕೊಡ್ತೀನಿ. ಸೊ ಇನ್ನು ಫೈನಲಾಗಿ ಇದು ಏನು ಅಂತಂದ್ರೆ ಡ್ರೆಸ್. ಯಾವ ಡ್ರೆಸ್ ಅಂದರೆ ಬೇಬಿ ಗರ್ಲ್ ಡ್ರೆಸ್. ಏನು ಅಂದ್ರೆ ನಮ್ಮ ಹಸ್ಬೆಂಡ್ ಇದ್ದಾರಲ್ಲ, ಅವ್ರ ತಂಗಿ ಡೆಲಿವರಿ ಆಗೈತಿ, ಹೆಣ್ಣು ಪಾಪು ಡೆಲಿವರಿ ಆಗೈತಿ. ಸೊ ಆ ಪಾಪುಗೋಸ್ಕರ ಇಲ್ಲಿ ಕ್ಯೂಟ್ ಆಗಿರೋದು, ಇಲ್ಲಿ ಪಪ್ಪ ಐತಿ, ಜೀನ್ಸು ಇವನ್ ಮತ್ತೆ ಮಟೀರಿಯಲ್ಸ್ ಹೆಂಗೈತೆ ಅಂದ್ರೆ ಸಾಫ್ಟ್ ಐತಿ. ಸೊ ಜಾಸ್ತಿ ದಿನ ಇಟ್ಟು ಹಾಕ್ಬೋದು ಅಂತಂದು ವಿತ್ ಇದು ಜೀನ್ಸ್ ಈ ಥರ ತೊಗೊಂಡು ಬಂದೀನಿ. ನನಗೆ ಪರ್ಸ್ನಲಿ ಭಾಳ ಇಷ್ಟ ಆಯಿತು. ಓಕೆ, ಬಟ್ ನನ್ನ ಕೈಲಿ ಇವಾಗ ಇಷ್ಟೇ ಆಗಿರೋದು, ಹಂಗಾಗಿ ಇಷ್ಟೇ ತೊಗೊಂಡು ಬಂದೀನಿ. ಹಂಗೆ ಮಾತಾಡ್ಸ್ಕೊಂಡು ಬಂದ್ವಿ ಮೊನ್ನೆ ಡೆಲಿವರಿ ಆದಾಗ. ಬಟ್ ಹೆಸ್ರಿಡಕ್ಕೆ ಹೋಗಕ್ಕಂತೂ ಆಗಲ್ಲ, ರಜೆ ಕೊಡಲ್ಲ ಹಂಗೆ. ಅಪ್ಪ ನಾಳೆಗೆ ಹೋಗ್ತಿದ್ದೀನಿ ಅಂತ ಹೇಳ್ಯಾರ, ಹಂಗಾಗಿ ಅಪ್ಪನ ಜೊತೆ ಕೊಟ್ಟು ಕಳ್ಸಿದ್ರೆ ಆಯಿತು ಅಂತಂದು ತೊಗೊಂಡು ಬಂದೀನಿ. ಯಾಕೋ ಇನ್ನೂ ಚಲೋ ತರ್ಬೋದಿತ್ತೇನೋ, ಆದರೆ ನನಗಿದು ಪರ್ಸ್ನಲಿ ಇಷ್ಟ ಆಯ್ತು, ಹಾಗಾಗಿ ಇದನ್ನು ತೊಗೊಂಡು ಬಂದೆ. ನಾಳೆ ಅಪ್ಪ ಹೋಗ್ತಾರಲ್ಲ, ಕೊಟ್ಟು ಕಳಿಸ್ಬಿಡ್ತೀನಿ ಅವ್ರ ಜೊತೆ, ಕೊಟ್ಟು ಬರಲಿ ಅಲ್ಲೇ ನಮ್ಮ ಅತ್ತಿಯವರಲ್ಲ. ಸೊ ಇಲ್ಲೇ ನಮ್ಮ ಅತ್ತಿಯವರು ಗಾಲಗಳೊಳಗೆ ಇರ್ತಾರೆ ಅವರು, ಸ್ವಲ್ಪ ದೂರ ಮನೆ ಅಷ್ಟ, ಕೊಟ್ಟು ಬಂದುಬಿಟ್ರೆ ಆಯಿತು ಅಂದ್ಕೊಂಡಿನಿ. ಸೊ ಇನ್ನು ನೆಕ್ಸ್ಟು ಈ ಬ್ಯಾಗ್ ಓಪನ್ ಮಾಡೋಣ ಬರ್ರಿ. ಸೊ ಇದು ಸೀರೆ, ಪರ್ಸ್ನಲಿ ಎಷ್ಟು ಇಷ್ಟ ಆತಂದ್ರೆ ನೋಡ್ರಿ, ಎಷ್ಟು ಮುದ್ದು ಮಾಡಿದ್ರು ಅಷ್ಟೇ ಚಂದ ಐತಿ. ಒಂಥರ ಏನಂದ್ರೆ ಲೈಟ್ ವೇಟ್ ಐತೋ ಇಲ್ಲೋ, ಒಂದು ವೇಲ್ನಷ್ಟು ಭಾರ ಇಲ್ಲ ಇದು, ಅಷ್ಟೈತಿ. ಆದ್ರೆ ನಂಗೆ ಭಾಳ ಇಷ್ಟ ಆತಿದು. ನನಗೋಸ್ಕರ ತೊಗೊಂಡಿದ್ದು ಸೀರೆ ಇದು. ಇದ್ರದ್ದು ಬ್ಲೌಸನ್ನ ಪಫ್ ಇಟ್ಟು ಹೊಲ್ಸ್ಬೇಕು ಅನ್ಕೊಂಡಿನಿ. ಭಾಳ ಇಷ್ಟ ಆಯ್ತು ನನಗೆ. ನೋಡ್ರಿ ಈಗ ಎಷ್ಟು ಸ್ಮೂತ್ ಐತಿ. ಸೊ ಇನ್ನು ನೆಕ್ಸ್ಟು ಅಮ್ಮಗೋಸ್ಕರ ಫೈನಲಾಗಿ ಸೀರೆ ತೊಗೊಂಡು ಬನ್ನಿ, ಪತ್ಲ ತೊಗೊಂಡು ಬಂದೀನಿ. ಆದರೂ ನನಗೂ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ. ನಮ್ಮಮ್ಮ ದೊಡ್ಡ ಸೀರೆ ತರಬೇಕಿತ್ತು, ಭಾಳ ಅವರು ನನಗೋಸ್ಕರ ಎಲ್ಲ ಮಾಡತ್ತಾರ ಅಂತಂದು. ಆದ್ರೆ ನಮ್ಮಮ್ಮ ಇಷ್ಟಪಟ್ಟಿದ್ದು ಪತ್ಲ, ಹಾಗಾಗಿ ಅವ್ರಿಗೋಸ್ಕರ ಪತ್ಲ ತೊಗೊಂಡು ಬಂದೀನಿ. ಇದೇ ಕ್ವಾಲಿಟಿ, ಇದೇ ಕ್ವಾಲಿಟಿವು. ಸೊ ಎಷ್ಟು ಮೆತ್ತಗಂದು, light weight, full light weight. So ಅಮ್ಮಗೋಸ್ಕರ ಡೈಲಿ ಯೂಸಿಗೆ ಇವೆರಡು ತೊಗೊಂಡು ಬನ್ನಿ. ಅವರು ಇಷ್ಟಪಟ್ಟ ತೊಗೊಂಡ್ರು, ಹಂಗಾಗಿ ನನಗೂ ಖುಷಿ. ಫೈನಲಿ ನಾನು ದುಡಿತಿರ್ಬೇಕಾದ್ರೆ ನನಗೊಂದು ಲೈಫಲ್ಲಿ ನಾನು ದುಡಿದು ನಮ್ಮ ಅಮ್ಮಗೋಸ್ಕರ ಒಂದು ಏನೋ ಕೊಡ್ಸಿದ್ದೀನಿ ಅನ್ನೋ ಒಂದು ಫೀಲು. ಇವಾಗ ಸ್ವಲ್ಪ ಮನಸ್ಸು ನೆಮ್ಮದಿ, ಏನರ ಒಂದು ಜೀವನದೊಳಗೆ ನೆಮ್ಮದಿ ಅಂದ್ರೆ ಇದ ಅಂತ ಅನ್ಸುತ್ತೆ ನನಗೆ ಆಲ್ಮೋಸ್ಟು. ದುಡ್ಡು ಗಿಡ್ಡು ಇಲ್ಲ, ದುಡ್ಡುಗಿಂತ ಹೆಚ್ಚು ಮನೆಯವರು ಏನು ಇಷ್ಟಪಡ್ತಾರಲ್ಲ ಅವ್ರ ಆಸೆ ತೀರಿಸೋದು. ಹೌದು, ಅವ್ರ ಆಸೆ ತೀರ್ಸೋಕೆ ದುಡ್ಡು ಬೇಕೇ ಬೇಕು. ಆದರೆ ಆ ದುಡ್ಡು ಎಷ್ಟು ಕೊಟ್ಟಿದ್ದೀವಿ ಅಂತ ಇಂಪಾರ್ಟೆಂಟ್ ಅಲ್ಲ. ಆದರೆ ಅವರು ಉಟ್ಕೊಂಡಾಗ ಅಥವಾ ಯಾರ ಮುಂದಾದ್ರೂ ನಾಲ್ಕು ಜನಕ್ಕೆ ನನ್ನ ಮಗಳು ಕೊಡ್ಸ್ಯಾಳ, ನನ್ನ ಮಗಳು ಕೊಡ್ಸ್ಯಾಳ ಅಂತ ನಮ್ಮ ಮಮ್ಮಿ ಹೇಳ್ತಿರ್ಬೇಕಾದ್ರೆ ನಂಗೆ ಭಾಳ ಖುಷಿ ಆಯಿತು. ಸೊ ಇವೆರಡು ತೊಗೊಂಡು ಬಂದು ನಮ್ಮ ಅಮ್ಮಗೋಸ್ಕರ. ಇನ್ನು ಫೈನಲಾಗಿ ಇಡೀ ಗುಡೂರು ಸುತ್ತಾಡಿರೋದೇ ಇದಕ್ಕೋಸ್ಕರ, ಲೆಹೆಂಗಕ್ಕ ಇದು ತೊಗೊಂಡು ಬಂದ್ವಿ. ಸೊ ಇದನ್ನು ಈ ಥರ ಐತಿ. ಏನು ಇದು ನಾರ್ಮಲ್ಲೇ, ಏನು ಸ್ಪೆಷಲ್ ಇಲ್ಲ. ತೊಗೊಂಡು ಬಂದೀನಿ ಇದನ್ನು. ಇದನ್ನು ಒಂದು ಸ್ವಲ್ಪ ದೊಡ್ಡದಾಗತ್ತೆ ಸೈಜು. ನಮ್ಮಮ್ಮಗೆ ಹೇಳ್ತಿದ್ದೆ, ಇನ್ನೂ 4 ತಿಂಗಳೈತಿ ತಡಿಮ್ಮ ತಡಿಮ್ಮ ಅಂತ. ಆದ್ರೆ ನಮ್ಮಮ್ಮ ಇಲ್ಲಿ ಬಿಡು, ಸ್ಟಿಚ್ ಮಾಡಿಸ್ತೀನಿ ನಾನೆಲ್ಲ ಅವರ ಸೈಜು ಅಂತ ಹೇಳಿದ್ರು. ಹಾಗಾಗಿ ಇದನ್ನು ತೊಗೊಂಡು ಬಂದೀವಿ ಎರಡು. ಇದನ್ನೇನು ಓಪನ್ ಮಾಡಲ್ಲ ನಾನು, ಫೋಟೋಶೂಟ್ ಮಾಡಿಸ್ತೀವಲ್ಲ ಅವಾಗೇ ತೋರಿಸ್ತೀನಿ ನಾನು. ನಂಗೆ ಆಸೆ ಐತಿ, ಬಟ್ ಅದು ಎಷ್ಟರ ಮಟ್ಟಿಗೆ ಈಡೇರುತ್ತೋ ಗೊತ್ತಿಲ್ಲ. ಇನ್ನು ನಾನು ಇವಾಗ ಆಂಟಿ ಆಗ್ಬಿಟ್ಟಿನಿ, ಹುಡುಗಿಯಿಂದ ಆಂಟಿಗೆ ಪ್ರಮೋಷನ್ ಆಗ್ಬಿಟ್ಟೈತೆ ನನಗಿವಾಗ. ಇಷ್ಟು ದಿನ ಏನಂದ್ರೆ ನೈಟ್ ಡ್ರೆಸ್ ಹಾಕೋತಿದ್ದೆ, ಟೀ ಶರ್ಟ್ ಹಾಕೋತಿದ್ದೆ, ನನ್ನ ಗಂಡನ ಟೀ ಶರ್ಟು, ನನ್ನ, ನಮ್ಮ ತಮ್ಮನೂ ಪ್ಯಾಂಟ್ ಅಂತೂ ನಮ್ಮ ತಮ್ಮನೇ ಹಾಕೋತಿದ್ದೆ ನಾನು. ಬಟ್ ಇವಾಗ ನಮ್ಮಮ್ಮ ಯಾಕೋ ಇಲ್ಲ ದಪ್ಪ ಆಗಿ ಟೀ ಶರ್ಟ್ ಹಾಕೋ ಬೇಡ ನೆದರಾಗತ್ತಾ ಅಂತ ಹೇಳತ್ರು. ಹಂಗಾಗಿ ನೈಟಿ ತೊಗೊಂಡು ಬಂದೆ. ನೈಟಿ ನನಗೋಸ್ಕರ ಇಷ್ಟಪಟ್ಟು ತಂದಿರುವಂಥ ನೈಟಿ ಇವು. ಹೆಂಗಂದ್ರೆ ಅಲ್ಪನ್ಸ್ದೊಳಗೆ ತೊಗೊಂಡು ಬಂದೆ. ಸ್ವಲ್ಪ ಕಾಸ್ಟ್ಲಿ ಅನ್ನಿಸ್ತು, ಓಕೆ. ಆದ್ರೂ ಅಂಬ್ರೆಲಾ ಇಂದ ಕಶಿ ಐತಿ. ಅಂಬ್ರೆಲಾ ಎರಡು ನೈಟಿ ತೊಗೊಂಡು ಬಂದೆ. ಓಪನ್ ಮಾಡಿ ತೋರಿಸ್ಬಿಡ್ಲಾ?
ಸೊ ಈ ಥರ ಅದಾವು, ಫುಲ್ ಫ್ರೀ ಐತಿ, ವಿತ್ ಟೈ ಮಾಡಕ್ಕೆ ಕಶಿ ಇದಾವು, ದೊಡ್ಡದೈತಿ, ಅಂಬ್ರೆಲಾ ಥರದೈತಿ, ಮತ್ತು ಭಾಳ ಸಾಫ್ಟ್ ಐತಿ. ಸೊ ಭಾಳ ಸಾಫ್ಟ್ ಐತಿ. ಹಂಗಾಗಿ ನಮ್ಮ ಮನೆಯವ್ರು ಹೇಳ್ತಿದ್ರು, ನೈಟಿನ ಅವ್ರೇನು ಪ್ಯಾಂಟು ಶರ್ಟ್ ಹಾಕೋ ಅಂತ ಹೇಳಿದ್ರೆ ಏನು ಹೇಳಲ್ಲ ಅವ್ರು, ಆದರೆ ನೀಟ್ನೆಸ್ ಇರಲಿ ಅಂತ ಹೇಳ್ತಾರೆ ಅವರು. ನಾ ಅವ್ರು ಬಂದಾಗ ಆಲ್ಮೋಸ್ಟ್ ಸೀರೆನ ಉಡ್ತೀನಿ, ಯಾಕಂದ್ರೆ ಅವ್ರು ಪ್ಯಾಂಟು ಶರ್ಟ್ನಾಗ ಇಷ್ಟ ಆಗಲ್ಲ, ನಾನು ಸೀರೆನ ಉಡ್ತೀನಿ ನಾ ಅವ್ರು ಬಂದ್ರೆ. ಸೊ ಅವ್ರು ಹೇಳ್ತಿದ್ರು, ನೈಟಿಯರ್ ತೊಗೊಮ್ಮ, ನೈಟಿ ಚಲೋ ತಗೋ, ಅದ್ರೊಳಗೂ ಚಂದ ಕಾಣ್ಬೇಕು ನೀನು ನೋಡಿದ್ರೆ ಅಂತ ಹೇಳ್ತಿದ್ರು. ನಾನು ಅಂತ ಅಂತಿದ್ನಿ, ನೈಟಿ ಒಳಗೆ ಹೆಂಗೆ ಚಂದ ಕಾಣ್ತಾರ, ಮೊದ್ಲ ಲಳ್ಗಮ್ ಬುಳ್ಗಮ್ಮವು ಹೆಂಗೆ ಚಂದ ಕಾಣ್ತಾರ, ನೀನೇ ತಂದು ಕೊಡು ಅಂತಿದ್ನಿ. ಅವ್ರು ತಂದು ಕೊಟ್ಟಿದ್ದ ನೈಟಿ ಎಲ್ಲ ಎರಡು ಹರಿದು ವಾಪಸ್ ನನಗೇನು ತೊಗೊಳಕ್ಕಾಗಿರಲಿಲ್ಲ. ಹಂಗಾಗಿ ಇವತ್ತು ತೊಗೊಂಡು ಇವನೇನು ಈಗ ಹಾಕ್ಕೊಳ್ಳಲ್ಲ, ನಮ್ಮ ಮನೆಯವ್ರು ಬರ್ತಾರಲ್ಲ ಅವಾಗ ಹಾಕ್ಕೋತೀನಿ. ಫೈನಲಾಗಿ last but not the least ಅನ್ನೋಂಗೆ palazzo, jeans palazzo ಬೇಕಿತ್ತು ನಂಗೆ. ಇವಾಗ ಪ್ರೆಸೆಂಟ್ ಒಂದು ಹಾಕ್ಕೊಂಡೇನಿ, ಬಟ್ ಇದು ಒಂದು ಜೀನ್ಸ್ ಪ್ಲಾಜೋ ತೊಗೊಂಡೆ. ವಿತ್ ಪಾಕೆಟ್ಸ್ ಇರಲಿಲ್ಲ ಜೀನ್ಸಲ್ಲಿ ನಾನು, ಯಾಕಂದ್ರೆ ನಾನು ಆಲ್ಮೋಸ್ಟ್ ಎಲ್ಲಾದರೂ ಈಗ ಪಾಪು ಕರ್ಕೊಂಡು ಎಲ್ಲಾದರೂ ಹಾಸ್ಪಿಟ್ಲಿಗೆ ಆಯ್ತು ಅಥವಾ ಎಲ್ಲಾದರೂ ಜರ್ನಿ ಮಾಡ್ತಿರ್ಬೇಕಾದ್ರೆ ಕಂಫರ್ಟ್ ಫೀಲ್ ಕೊಡ್ತಿದೆ ನಂಗೆ, ಹಂಗಾಗಿ ತಗೊಂಡೆ. ಸೊ ಇದು ರೇಟು ಭಾಳ ಐತಿ, ಹಾಗಾಗಿ ನಂಗೆ ರೇಟ್ ಹೇಳಕ್ಕೆ ಮನಸ್ಸಾಗಿಲ್ಲ. ಒಬ್ಬೊಬ್ರು ಬೈಕೊಂಬಿಡ್ತಾರೆ, ಒಬ್ಬೊಬ್ರು ಏ ಎಟ್ಟು ಕೊಡ್ತಾಳಿಕಿ ಅಂತಾರೆ. ನಂಗೆ ಗೊತ್ತಿಲ್ಲ, ಇದಕ್ಕಿಂತ ಜಾಸ್ತಿನೂ ಕೊಟ್ಟು ತೊಗೊಂಡಿರ್ಬೋದು ನೀವು, ಬಟ್ ನನಗೆ ಗೊತ್ತಿಲ್ಲ. ಇಷ್ಟೆಲ್ಲ ತೊಗೊಂಡು ಬಂದೀನಿ. ಸೊ ಇಷ್ಟೆಲ್ಲ ಸೇರಿ I think ಎಷ್ಟಾಯ್ತು, 4000 ಎಷ್ಟೋ ಆಗೈತಿ. ಈ ಪ್ರಗತಿ ಇದ್ರೊಳಗೆ ತೊಗೊಂಡಿದ್ನಲ್ಲ, ಅದ್ರೊಳಗೆ 3320 ರೂಪಾಯಿ ಆಗೈತಿ. ಎಲ್ಲ ಸೇರಿ ಪ್ಯಾಂಟು, ಸಾರಿ, ನೈಟಿ, ವೆಸ್ಟರ್ನ್ ಆಯಿತು, ಈ ಲಾಚ ಲೆಹೆಂಗ ಇಷ್ಟು ಸೇರಿ 3320 ಆಗೈತಿ. ಪ್ಲಸ್ ಇದು ಏನೈತಲ್ಲ, ಇದನ್ನು ಬೇರೆ ಶಾಪಲ್ಲಿ ತೊಗೊಂಡಿದ್ವಿ ನಮ್ಮ ಮೈದ್ನುಗ. ಇದು ಒಂದು 1120 ರೂಪಾಯಿ ಏನೋ ಐತಿ pant with shirt, night pant ಎಲ್ಲ ಹಿಡ್ದು ಇದೆಲ್ಲ ಇದು ಇಷ್ಟ ಆಗಿರೋದು. ಫೈನಲಿ 4000ದ ಮೇಲೇ ಚಿಲ್ಲರೆ ಶಾಪಿಂಗ್ ಮಾಡಿದ್ವಿ. ಓಕೆ, ನಂಗೆ ದುಡ್ಡು ಹೋಯ್ತು ಅನ್ನೋಕ್ಕಿಂತ ನಮ್ಮ ಅಪ್ಪ ಅಮ್ಮ ಅಥವಾ ನಮ್ಮ ಅಮ್ಮನ ಮುಖದೊಳಗೆ ಖುಷಿ ನೋಡಿದ್ನಿ, ಏನೋ ಸ್ಯಾಟಿಸ್ಫ್ಯಾಕ್ಷನ್ ನೋಡಿದ್ನಿ. ನನ್ನ ಮಗಳು ಸಾಕಾತಳ ಅಂತ, ಏನೋ ಸಾಕಾತ ಹಂಗಲ್ಲ, ನನ್ನ ಮಗಳು ತಂದ್ಲು ಅನ್ನುವಂತಹ ಖುಷಿ ಅವರಲ್ಲಿ. ನನಗೂ ನಮ್ಮಮ್ಮ ಕೊಡಿಸಿದೆ, ಅವ್ರ ಋಣ ತೀರ್ಸೋಕ್ಕಾಗಲ್ಲ, ಬಟ್ ಏನೋ ಒಂಥರ ನನಗೂ ಖುಷಿ, ನಾನು ದುಡಿದ್ರೊಳಗೆ ಯಾರದೇ ದುಡ್ಡು ಕೇಳ್ದೇನೆ ನನ್ನ ಖರ್ಚೊಳಗೆ ನಾನು ಮಾಡಿಕೊಂಡೆ ಅಂತ. ಸೊ ಫೈನಲಿ ಇಷ್ಟೆಲ್ಲ ತೊಗೊಂಡು ಬಂದೆ. ಹೋಪ್ ಈ ವ್ಲಾಗ್ನ ನೀವು ಎಂಜಾಯ್ ಮಾಡಿರಿ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ನ ಕೊಡಿರಿ, ಶೇರ್ನ ಮಾಡಿರಿ, ಹಾಗೆ ಕೆಳಗಡೆ ಸಬ್ಸ್ಕ್ರೈಬ್ ಕಾಣುವಂತಹ ಬಟನನ್ನು ಸಬ್ಸ್ಕ್ರೈಬ್ ಮಾಡಿರಿ, ಬಾಜು ಕಾಣುವಂಥ ಬಟನನ್ನು ಕ್ಲಿಕ್ ಮಾಡಿರಿ. ಸೊ ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all. ಸದಾ ನಿಮ್ಮ ಪ್ರೀತಿ ಇದೇ ಥರ ಇರಲಿ.